ಏನ್ಲೆ ಸುಶೀಲ, ಏನ್ ಮಾಡ್ತಾ ಇದೀ?
ಏನಿಲ್ಲ ಕಲೆ, ಸೊಪ್ಪು ಕುಯ್ಕೊಂಡು ಹೋಗ್ಕೆ ಅಂತ ಬಂದೆ. ನೀನ್ ಯಾಕೆ ಬಂದಿದ್ದಿ ಇಲ್ಲಿ?
ಮಳೆಗಿಳೆ ಉಯ್ದಿತ್ತಲ್ಲೇ, ಅನ್ಬೆಗಿನ ಬೇದಿದವ ಅಂತ ನೋಡಕ್ ಬಂದೆ ಕಲೆ.
ಅಯ್ಯೋ, ವಾತಾವರಣ ಎದ್ ಬರುವೆ ಒತ್ಲಂತೆ ಬಂದಿರ್ತಾನೆ ಕಾಣೋದು ಇಷ್ಟೊತ್ತಿಗೆ ಚೆನ್ನಾಗಿರ್ತವ, ಉಳಪಳ ಆಗಿರ್ತವೆ.
ಅಯ್ಯೋ, ಇಲ್ಲಿ ಯಾವಾಗಲೂ ಹೇಳ್ತಿದ್ವಲ್ಲ, ಅದಕ್ಕೆ ಬಂದೆ ಕಲೆ. ಏನಿನ್ ಸಮಾಚಾರ? ಏನು ಊರಲ್ಲೆಲ್ಲ ಬರೀ ನಿನ್ ಸುದ್ದಿನೇ ಆಗೋದಲ್ಲ?
ಏನ್ಲಿ, ನಾನೇನ್ ಮಾಡಿದನು? ಏನ್ ಸುದ್ದಿನ ನಂದೇ ಸುದ್ದಿದದು?
ಅದೇನೋ ಜವ್ರನ್ ಕುಟ್ಟು ಹೊಂಟೋಗಿ ಮದುವೆ ಬೇರೆ ಆಗಿದೆ ಅಂತಲ್ಲೇ ತಿರ್ಗಾ ಬಂದಿದ್ದಿ. ಇದೇನು ಚಂದವ ಹಿಂಗೆಲ್ಲವ? ಏನ್ ಜನಗಳು ಹೊಸಿ ಅಸಹ್ಯವಾಗಿ ಮಾತಾಡ್ತಾ ಇದಾರೆ ನಿನ್ ಬಗ್ಗೆ.
ಅಯ್ಯೋ, ಮಾತಾಡೋರು ಮಾತಾಡ್ಕೊಳ್ಳಿ ಬಿಡ್ಲೆ. ನಾವು ನಮ್ಮ ಮನ್ಸಿಗೆ ನಾವು ಒಳ್ಳೆಯರಾಗಿರೋ ಸಾಕು. ಯಾರ ಬಗ್ಗೆ ಕಟ್ಕೊಂಡು ನಮ್ಗೇನು ಅಲ್ವಾ? ನಾನೇ ಅವನ ಜೊತೆ ಹೋಗನ್ಲೆ. ಇದೊಳ್ಳೆ ಸರಿ ಬಿಡು. ಜನಗಳು ಏನೇನೋ ಮಾತಾಡ್ಕೊತಾರೆ. ನಮ್ಮ ಅಪ್ಪ ಇತ್ತಿತ್ತಿಲ್ವಲ್ಲೇ, ಅದಕ್ಕೆ ನಮ್ಮ ಅಪ್ಪನ ಹುಡಿಕ ಹೋಗಿದೆ ಕಲೆ. ಕನ್ಸಲಿ ನಮ್ಮಪ್ಪ ಬಂದ್ಬಿಟ್ಟಿತ್ತು. ಅದು ಚಿಕ್ಕ ವಯಸ್ಸಲ್ಲಿ ಬಿಟ್ಬಿಟ್ಟು ಹೊಂಟೋಗಿತ್ತಲ್ಲ ಅಪ್ಪ, ನನ್ನ ಕನ್ಸಲ್ಲಿ ಬಂದ್ಬಿಟ್ಟಿತ್ತು. ಅದಕ್ಕೆ ಹೋಗಿದೆ ಕಲೆ. ಹುಡಿಕ ಬಂದಲ್ಲ ನಮ್ಮ ಅಪ್ಪನ ಜೊತೆ ಕರ್ಕೊಂಡು.
ಅದೇನಪ್ಪ, ನಿನ್ಗೂ ಜವ್ರನ್ಗೂ ಬಹಳ ಸಂಬಂಧ ಇದೆ ಅಂತ ಏನೇನೋ ಮಾತಾಡ್ತಾರಪ್ಪ.
ಅಯ್ಯೋ, ಏನೂ ಇಲ್ಲ ಕಣವ, ಸುಮ್ಮನೆ ಇಲ್ದೋದ್ರೆ ಜನಗಳು ಕಲಿ ಪಿಲಿ ಮಾತಾಡ್ತಾರೆ ಕಲೆ. ನನ್ನ ಬಗ್ಗೆ ನಿನಗೆ ಗೊತ್ತಿಲ್ವಾ? ನಾನು ಯಾರು ಸುದ್ದಿಗಾರು ಓದನ?
ಅಯ್ಯೋ ಬಿಡು, ನಮ್ಗೆ ಯಾಕವೆಲ್ಲ ಕಟ್ಕೊಂಡು ನಮ್ಗೇನು? ಇದೇನು ಸೊಪ್ಪು ಕುಯ್ಕೊಳಕ್ ಬಂದ?
ಕಣ್ಲೆ, ಇನ್ನೇನು ನಿನ್ ಮದ್ವೆ?
ಅಯ್ಯೋ, ನನ್ನ ಮದ್ವೆದೊಂದು ಬತ್ತು, ಯಾರು ಬಂದ್ರು ಒಪ್ಪಕ್ಕಿಲ್ಲ ಕಲೆ. ಹುಡುಗಿ ದಪ್ಪಕ್ಕದೆ ದಪ್ಪಕ್ಕದೆ ಅನ್ಕೊಂಡು.
ಅಯ್ಯೋ, ಏನ್ ದಪ್ಪಕ್ಕಿದೀಯ, ಎಷ್ಟು ಚೆನ್ನಾಗಿದೀಯೇ, ಅದೇನು ಕಣ್ ಕಾಣಕ್ಕಿಲ್ವೇನಕನ ಹಾಕೋರ್ಗೆ ಅಲ್ಲವ. ಅಯ್ಯೋ ಬಿಡು, ಆ ಮದ್ವೆ ಆಗಿ ನರ್ಕ ಅನ್ಬೋಸೋದ್ಕೆ ಹಂಗಿದ್ರು ವಾಸಿ ಕಲೆ.
ಏನು ನಿಮ್ಮ ಅತ್ತೆ ನಿನ್ನ ಮನೆಯೊಳಗೆ ಕೂಡಕ್ಕಿಲ್ಲ ಅಂತ ಇವತ್ತೇನು ಈಚೆ ಬಿಟ್ಟಾಳಲ್ಲ?
ಯಾವಳ್ಳೆ ಯಾವ ಗುರ್ಸಟಿ ಹೇಳಿದ್ದು ನಿನ್ಗೆ? ನೀನು ಸರಿಯಾಗಿ ಹೇಳ್ತಾ ಇದ್ದಿ ಬಿಡು. ನಮ್ಮ ಅತ್ತೆ ಕೂಡ ನನ್ನ.
ಅಯ್ಯೋ, ಯಾರೋ ಅಂತಿರ್ ಕಣವ, ಜವ್ರನ್ ಕುಟ್ಟು ಓಡೋಯ್ತಾಳೆ ತಿರ್ಗವ ಅನ್ಬಿಟ್ಟು ಕೂಡಕವ್ರಿ ಅಂತ.
ಸರಿ ಕಲೆ, ಜನಗಳು ಏನೇನೋ ಮಾತಾಡ್ತಾರೆ ಕಲೆ. ನೋಡ್ಲೆ, ನನ್ನ ಬಗ್ಗೆ ನಿನ್ಗೆ ಗೊತ್ತಿಲ್ವಾ?
ಹ್ಞೂ, ಗೊತ್ತು ಗೊತ್ತಲ್ಲ. ಸರಿ ಸರಿ, ಆಯ್ತು, ಅದೇನು ನೋಡು, ನಾನು ಹೋಯ್ತೀನಿ ಅಣ್ಬೆ ಹುಡಿಕೊಂಡು.
ಸರಿ ಕಲೆ, ಆಯ್ತು. ಅಯ್ಯೋ, ಇಷ್ಟೊತ್ತಲ್ಲಿ ಅಂಡ ಸಿಕ್ಕವ, ಹೋಗ್ ಮನೆಗೆ. ಸೊಪ್ಪು ಕಿಪ್ ಕುಯ್ಯದ್ರ ಕುಯ್ಕಲೆ.
ಸ್ವಲ್ಪ ಬೇಡ, ನೆನೆ ಉಪ್ಪೆಸರು ಮಾಡಿದ ಕತೆ ನಮ್ಮವ್ವ ಬೇಡ ಅಂತಂತು. ಅಣ್ಬೆಗಿನ ಬೇದಿದವ ಅಂತ ನೋಡಕ್ಕೆ ಅನ್ಕ ಬಂದೆ ಕಣ. ನಿಮ್ಮ ಮುದ್ಲಕ್ಷ್ಮಿ ಎತ್ತಿದಾಳಂತಲ್ಲ ಗಂಡ ಇದ್ನ?
ಎತ್ತವಳೆ ಕಣವ, ನಮ್ಮ ಅಣ್ಣನ್ ತಲೆಗೆಡ್ಸಿ ನಮ್ಮೆಲ್ಲರೂ ದೂರ ಮಾಡಿದ್ಲು ಗುರ್ಸಟ್ಟಿ. ಹಾಳು ಬಿದ್ದು ಹೋದ್ರು ಅವಳು ಉದ್ಧಾರ ಆದ್ರೂ ನಾವು ಅವತ್ತ ತಿರ್ಗು ನೋಡಕ್ಕಿಲ್ಲ ಕಲೆ.
ಅಯ್ಯೋ ಸುಮ್ಕಿರ್ಲೆ, ಅಲ್ಲಿ ಒಳ್ಳೇದಲ್ಲಂತೆ, ಒಳ್ಳೇದಲ್ಲಿ ಸುಮ್ಕಿರೋ. ಅದು ಯಾಕಂಗಂದಿ ನೀನು? ಹೆಂಗೋ ನಮ್ಮ ಅಪ್ಪನ ಮನೆ ಉದ್ಧಾರ ಆಯ್ತಲ್ಲಪ್ಪ, ಭಗವಂತ ಒಂದು ಗಂಡು ಮಗಿನ ಕೊಟ್ನಾರ ಅಂತ ಖುಷಿ ಪಡು. ಅದಕ್ಕೆ ಸಂಕಟ ಪಟ್ಟು ಸತ್ತಿಲೆ.
ಸಂಕಟ ಅಂತಲ್ಲ ಕರೆ, ನೀನೇನೋ ಹೇಳ್ತೀಯೇ, ಸಂಕಟ ಅಂತಲ್ಲ. ನಮ್ಮ ಅಣ್ಣನು ನಮ್ಮ ದೂರ ಮಾಡ್ಬಿಟ್ಲಲ್ಲೇ. ನಮ್ಮ ಅಣ್ಣ, ನಾನು ನಮ್ಮ ಅಣ್ಣ ಒಂದೇ ತಟ್ಟೆಲಿ ಉಣ್ಕೊಂಡ್ ತಿನ್ಕೊಂಡು ಬೆಳೆದವರು ನಾವು. ನಮ್ಮ ಅಣ್ಣ ನನ್ ಕಂಡ್ರೆ ನನ್ನ ತಂಗಿ ತಂಗಿ ಅಂತ ಅಷ್ಟು ಆಸೆ ಮಾಡ್ತಿದ್ಲು ಮಾಡ್ತಿದ್ದ. ಇವಳು ಯಾವಾಗ ಬಂದು ತೊಡಗಾರಿ ಆ ತಾವಿಂದ ನಮ್ಮ ಮೇಲೆ ಆಸೆನೇ ಬಿಟ್ಬಿಟ್ಲು, ಬಿಟ್ಬಿಟ್ಟ ನಮ್ಮ ಅಣ್ಣ ಗೊತ್ತಾ? ನಮ್ಗೆ ಎಷ್ಟು ಬೇಜಾರಾಯ್ಕಿಲ್ಲ. ನನಗೆ ಈಗ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ನನಗೆ ನಮ್ಮ ಅಣ್ಣ ಇತ್ಕೊಂಡು ಇಲ್ದೋದಂಗೆ ಬಾಳಾಟ ಮಾಡ್ಬೇಕಲ್ಲೇ. ಇದೆಲ್ಲ ಆಗಿದ್ದು ಆ ಗುರ್ಸಟ್ಟಿಂದ ತಾನೇ. ಅದಕ್ಕೆ ಅವಳು ಕಂಡ್ರೆ ನನ್ಗೆ ಆಯ್ಕಿಲ್ಲ. ಯಾವಳು ಕಟ್ಕೊಂಡು ಏನು ಹಾಕು.
ಅಯ್ಯೋ, ಅವಳಿಗೆ ಆ ಬುದ್ಧಿ ಚಾಡಿಯಳ ಬುದ್ಧಿನೂ ಇದ್ದದ್ಲೇ ಮಾಡು ಬಂಗವ. ನೀವು ಏನೋ ತಪ್ಪು ತಿಳ್ಕೊಂಡಿದ್ದೀರಿ ಕಣ.
ಹ್ಞೂ, ನೀನಂಗ ಅನ್ಕೊಂಡಿರೋದು ಅವಳೆ ಅಂತ ಮಳ್ಳಿ ಅಂತ ನಿನ್ಗೇನ್ ಗೊತ್ತು?
ಅಯ್ಯೋ ಕಾಣೆ ಕಣವ, ಯಾರು ಮಾತು ನಂಬೋದು ಯಾರು ಬಿಡೋದು? ಜನಗಳೆಲ್ಲ ನಿಮ್ಮನೆ ಬೈತಾರೆ ಹೊರತು ಪಾಪ ಮುದ್ಲಕ್ಷ್ಮಿ ಯಾರು ಬೇಕಿಲ್ಲ.
ಹಂಗೆ ಕಣವ, ಹಂಗೆ ಎಲ್ಲಿ ಒಳ್ಳೆ ತನಕ ಎಲ್ಲಿ ಬೆಲೆ ಇರೋದು? ನಮ್ಮಂತ ಒಳ್ಳೆಯವ್ರ ಕಣ್ ಕಂಡಾರ ಅವ್ರ ಕಣ್ಗೆ ಕೆಟ್ಟ ಮುಂಡಾರೆ ಒಳ್ಳೇದ ಕಾಣೋದು. ಅಯ್ಯೋ ಬಿಡು, ಏನಾರೇ ಅಲ್ಲಿ ಹೆಂಗಾರ ಅಲ್ಲಿ ಆ ತೊಡಗಲ್ಲಿ ನಮ್ಮ ಮನೆಗೆ ಬಂತವಿಂದ ನಮ್ಮ ಮನೇಲಿ ನಡಿಬಾರ್ದೆಲ್ಲ ನಡೀತು ಕಲೆ.
ಅಯ್ಯೋ ಏನವ ನಿಮ್ಮ ಮನೆ ವಿಷಯ ನಿನಗೆ ಗೊತ್ತು ನನಗೆ ಗೊತ್ತಲೇ. ಸರಿ ಕಣ್ಣೆಲ್ಲ ನಿನ್ನ ನೋಡಿ ಸುಮಾರು ದಿವಸ ಆಗಿತ್ತು. ಆಮೇಲೆ ಜನಗಳು ಅದೇನೇನೋ ಅಂತಿರೋ ಅತ್ತೆ ಈಚೆ ಬಿಡ್ತೆಲ್ಲ ಅವಳ ಕುಡಕವ್ರೆ ಅಂತ ಚೆನ್ನಾಗೆ ಬಿಟ್ಟವ್ರಲ್ಲ, ಹೂ ಸೊಪ್ಪು ಕುಯ್ತಾ ಕುಂತವಳಲ್ಲ ಅನ್ಕೊಂಡು ಮಾತಾಡ್ಸುಮ ಅನ್ಕೊಂಡು ಕಂಡಲ್ಲ, ಅದಕ್ಕೆ ಬಂದೆ.
ಸೊಪ್ಪು ಪಲ್ಯ ಮಾಡೋದು ಅಂದ್ಬಿಟ್ಟು ಹೊಸ ಸೊಪ್ಪು ಕುಯ್ಕ ಬರ್ತೀನಿ ಅಂದ್ಬಿಟ್ಟು ನಮ್ಮ ಅತ್ತೆಗೆ ಹೇಳ್ಬಿಟ್ಟು ಬಂದೆ.
ಸರಿ ಸರಿ ಆಯಿತು, ಕುಯ್ಕೊಂಡು ಹೋಗು, ನನಗೂ ಕೆಲಸದೇ ಹೋಯ್ತೀನಿ.
ಸರಿ ಕಲೆ ಆಯ್ತು. ಸರಿ ಸೀನ ಸೊಪ್ಪು ಕುಯ್ಕೊಂಡು ಹೋಗಾಯ್ತದೆ.
ಸುಶೀಲ.
ಅಯ್ಯೋ, ಈ ನನ್ನ ಮಗ ಯಾಕೆ ಬಂದ ಇಲ್ಲಿಗೆ? ಇಲ್ಲಿ ಇವನು ಈ ಕಡೆಗೆ ಬರೋಕಿಲ್ಲ ಅಂದ್ಬಿಟ್ಟು ಇಲ್ಲಿಗೆ ಬಂದ್ರೆ ಇಲ್ಲಿಗೂ ಬಂದ್ಬಿಟ್ನಲ್ಲಪ್ಪ.
ಲೇ ನಿಂತ್ಕೊ ನಿಂತ್ಕೊ, ಅದು ಯಾಕಂಗೆ ಹೋಯ್ತದಿ?
ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು ಬಂದಿರುವೆ. ಏಯ್ ಬುಡ್ಲಾ ಬುಡ್ಲ, ನನ್ನ ಕೈಯ ಯಾಕೆ ಕೈ ಇಟ್ಕೊಂಡು ಹೇಳ್ತೀನಿ ನೀನು? ಬಿಡು.
ಯಾಕಂಗಂದಿ? ನಾನು ಹೇಳಿದ ನಿನ್ನ ಹೇಳಿದಾರು ಒಳ್ಳೆ ಸರಿ ಬಿಡು ನಿಂದುವೆ, ನಾನು ನಿನ್ ಕಟ್ಕೊಂಡಿರೋ ಗಂಡ.
ಯಾವನು ಅಲ್ಲ ನನ್ನ ಗಂಡ ಕದ್ ಬಿಡು, ಸುಮ್ ಬಿಡು ನೀನು. ಒಳ್ಳೆ ಮಾತಲ್ಲ ಹೇಳ್ತೇವನಿ, ಬಿಟ್ರು ಸರಿ ಆಯ್ತು, ನೀನು ಕಿರ್ಚ್ಕೊಬಿಡ್ತೀನಿ.
ಅಯ್ಯ ಕಿರ್ಚ್ಕೊ ಕಿರ್ಚ್ಕೊ, ನಾನು ಬಾಬಾ ಅಂತ ಎಷ್ಟು ಜನ ಕೈ ಬರೋಕೆ ಹೇಳಿದ್ರು ನೀನು ಬರ್ದಾನೆ ಯಾವ ಥರ ಆಗ್ತಿದ್ದೀನಿ ನೀನು. ಆ ಸಿದ್ದನ್ ಕೈಲಿ ಹೇಳ್ ಕಳ್ಸಿದ್ನಲ್ಲ ಬರುವೆ ನೀನು.
ಮನೆಗೆ ಬರನೆ ಬಿಡು, ಒಳ್ಳೆ ಮಾತಲ್ಲ ಹೇಳ್ತೇವನಿ, ನನ್ನ ಕೈ ಬಿಟ್ರು ಸರಿ ನೀನು. ಬಿಡು ನನ್ನ ಕೈಯ ಬಿಡು, ಯಾರು ನೋಡ್ಗಿಡರು.
ಲೇ ಇದೊಳ್ಳೆ ಸರಿ ಐತಲ್ಲ ನಿಂದು, ನೋಡ್ಲೆ ಕಟ್ಕೊಂಡಿರೋದೇ ಉಂಟಂತೆ. ನಾನು ಯಾರು ಎದ್ರಕೊಳಕಿರಕಲ್ಲ ನಾನು.
ಸರಿಗೆ ಏನೀಗ ಬಿಡು ನೀನು.
ಯಾಕಲೇ ಮಾತಾಡ್ತಿರವಲ್ಲ ನೀನು? ತಪ್ಪಾಯ್ತು ಅಂತ ಹೇಳ್ತಿಲ್ಲ ನಾನು. ಮನೆಗೆ ಬಂದ್ಬಿಟ್ಟು ಕೇಳ್ಕೊಂಡಿನಿ ತಪ್ಪಾಯ್ತು ಕಲೆ, ನಾನು ಕೊಟ್ಟೆ ಮಾಮೂಲಿ ಚೆನ್ನಾಗಿದ್ದಲ್ಲ ಹಂಗೆ ಇರಲಿ ಅಂತ ಎಷ್ಟು ಹೇಳಿದ್ರು ಕೇಳಕ್ಕೆ ಬರಲ್ಲ ನೀನು.
ಸಾಕು ಕಣಪ್ಪ ಸಾಕು, ನೀನು ನಂಬ್ಕೊಂಡು ಬಂದಿದ್ಕೆ ನನಗೆ ಸಿಗ್ತಾರ ಬಹುಮಾನ. ಇಟ್ಟಿಕ್ತಾನೆ ಉಣ್ಣಂಗಿಲ್ಲ ತಿನ್ನಂಗಿಲ್ಲ, ಊಟದ ಕೂಟ ಇಲ್ಲ, ನಿದ್ದೆ ನಿದ್ದೆ ಇಲ್ಲ, ನೆಮ್ಮದಿ ಕೊಡ್ದಾನೆ ನನ್ನ ಅನುಮಾನ ಪಟ್ಕೊಂಡು ಪಟ್ಕೊಂಡು ನನ್ನ ಜೀವನ ನರ್ಕ ಆಗೋಗಿತ್ತು. ಹೆಂಗೋ ಸದ್ಯಕ್ಕೆ ನಮ್ಮ ಅಪ್ಪ ಬಂದ್ಬಿಟ್ಟು ನನ್ನ ಕರ್ಕ ಬಂದ್ಬಿಟ್ಟು ಹೆಂಗೋ ನಮ್ಮ ಅತ್ತೆ ಮಾವ ನನ್ನ ಈಗ ಮನೆ ಒಳಗೆ ಸೇರ್ಸ್ಕೊಂಡವ್ರೆ.
ಏನೇ ಆಗಿರ್ಬೋದು ಇನ್ಮೇಲೆ ನೀನು ಚೆನ್ನಾಗಿ ನೋಡ್ಕೊತೀನಿ, ಸುಮ್ಕಿರೋ ನೀನು. ನೀನು ನೋಡಿ ನಮ್ಮ ಮನೆಗೆ ಬಾ.
ಆ ಅದೇ ಜನಕರು ಉಗಿಸ್ಕೊ ಬರ್ತೀನಿ ಬಾ, ಬಿಡು ನೀನು ಸುಮ್ಮನೆ. ನೋಡು, ನಿನಗೂ ನನಗೂ ಯಾವುದೇ ಸಂಬಂಧನೂ ಇಲ್ಲ. ನೀನು ಹಿಂಗೆ ಬಲವಂತ ಮಾಡೋದು ಮತ್ತೆ ನಾನು ಕೂಕಬಿಡ್ತೀನಿ, ನಾನು ಕಂಪ್ಲೇಂಟ್ ಕೊಟ್ಬಿಡ್ತೀನಿ.
ನೋಡ್ಲೆ ನಾನು ಒಳ್ಳೆ ಮಾತಲ್ಲಿ ಹೇಳ್ತೇನೆ ನೋಡು, ನಾನು ಕೂಡ ಚೆನ್ನಾಗಿದೆಯೋ ಇಲ್ಲ, ನಾನು ಹೋಗಿ ನಿನಗಿಂತ ಮುಂಚೆ ಹೋಗಿ ಪಟೇಲಪ್ಪನ ತಕ ಹೋಗಿ ನ್ಯಾಯ ಕೊಟ್ಬಿಡ್ತೀನಿ. ಆಮೇಲೆ ನಾನು ಮದುವೆ ಆಗಿರೋದಕ್ಕೆ ಸಿದ್ಧ ಸಾಕ್ಷಿಯವನೇ ಗೊತ್ತಾ?
ಅವ್ನು ಯಾವನ್ ಸಾಕ್ಷಿ ಹೇಳಿ ನಾನು ನೋಡ್ತೀನಿ, ನನ್ಗೆ ಇಷ್ಟ ಇಲ್ಲ ಅಂತೀನಿ ನಾನು.
ಲೇ ಹಂಗೆ ಅನ್ಬೇಡ ಸುಶೀಲ, ನೋಡು ನಾನು ಒಂಥರ ನಾನು ಸರಿಲ್ಲ ಬಡಿಯದ, ನಾನು ಹುಚ್ಚು ಬಡಿಯದ ನಾನು.
ನೀನು ಹುಚ್ಚ ಅಂತ ಊರಿಗೆ ಗೊತ್ತು, ಅದೇನು ಹೊಸ್ದಾಗಿ ಹೇಳ್ತಾ ಇದ್ದೀನಿ ನೀನು. ಬಿಡು ನನ್ನ ಕೈಯ, ನೀನು ನನ್ನ ಕೈಗೆ ಹಿಡ್ಕೊಬಿಟ್ರೆ ನಾನು ಆಮೇಲೆ ನಾನು ಸುಮ್ಮನೆ ಬಿಡು ನೀನು ಅಂತ.
ಲೇ ನಾನು ಕರೆದಕ್ಷಣ ಕೆರೆ ತಕ್ಕ ಬರ್ತಿದೆ, ಯಾರನ್ನ ಮರ್ತು ಬಿಟ್ಟ ನೀನು ನೋಡು ಹಿಂಗೆ ಮತ್ತೆ. ಲೇ ಅವ್ವ ಹಣ್ಣು ಚಕ್ಲಿ ಉಪ್ಪಿಟ್ಟು ಎಲ್ಲ ತಂದು ಕೊಡ್ತಿದ್ದಂತೆಲ್ಲ ತಿಂತಿದಿ ಅಂತಲ್ಲ, ನಾನು ಹೇಳಿನ ಅವ್ನಿಗೆ ನಿನ್ನ ಸೊಸೆಗೆ ಏನೇನು ಬೇಕು ತಗೊಂಡೋಗಿ ಕೊಡು ಅಂತ, ಇಸ್ಕೊಂಡು ಚೆನ್ನಾಗಿ ತಿನ್ನು ಸರಿಯಾ, ನನ್ನ ಮರಿಬೇಡ ಮಾತ್ರ ನೀನು.
ಬಿಡು ನಿನ್ನ ಕೈಯ, ನೀನು ಸಾಕು ನಿನ್ನ ನಾಟಕ. ನೀನು ನೋಡು, ನಾನು ಒಳ್ಳೆ ಮತ್ತೆ ಹೇಳ್ತಾವೆ, ನೀವೆಲ್ಲ ನನ್ಗೆ ಇಷ್ಟ ಆಗಕ್ಕಿಲ್ಲ ನನಗೆ. ಓ ಏನು ತಿಂಡಿ ಗಿಂಡಿ ತಂದು ಕೊಡ್ತದಲ್ಲ, ಅದು ಯಾಕೆ ಬೇಡ ಅನ್ನೋದು? ನಿಮ್ಮ ಅವ್ನ ಮನ್ಸು ಬೇಜಾರಾಗ್ತದೆ ಅಂದ್ಬಿಟ್ಟು ಇಸ್ಕೊಂಡು ತಿಂತಿರೋದು ಗೊತ್ತಾ ನಾನು? ಇಲ್ಲ ನನಗೇನು ಹುಚ್ಚಾರ ಇಸ್ಕೊಂಡು ತಿನ್ನಕ್ಕೆ. ಸುಮ್ಮನೆ ನನ್ಗೆ ವಾಪಸ್ ಬೇಡ ನೀನು, ಬಿಡು ನೀನು. ಬಂದಿರುವೆ ಇಲ್ಲಿ ದೊಡ್ಡದಾಗಿ ಮಾತಾಡಕ್ಕೆ, ಮಾನ ಮರ್ವದಿರೋರು ಹಿಂಗೆ ಬರ್ತೀರ ನಿನ್ನಂಗೆ.
ಲೇ ಏನ್ ಹೆಂಗೆ ಮಾತಾಡೋದು? ಕಟ್ಕೊಂಡಿನಿ ಕಣ ನಿನ್ನ. ನಿನ್ನ ದೇವಸ್ಥಾನಕ್ಕೆ ಹೋಗಿ ನಿನ್ನ ಗಂಡ ಕಟ್ಟಿದ ತಾಲಿ ಕಿತ್ತಾಕ್ಬಿಟ್ಟು ಹಾಕ್ಬಿಟ್ಟು ಅದೇ ಕಾಸಿಗೆ ಹೊಸ ತಾಲಿ ತಗೊಂಡು ಕಟ್ಟಿರೋದು ನಾನು, ಗೊತ್ತಾ? ಯಾರು ಏನು ಮಾತಾಡಂಗಿಲ್ಲ ದೂಸ್ರವ. ಬಾ ಬೇಕಾರೆ ಸಾಕ್ಷಿಗೆ ಸಿಗ್ನೇವನೇ, ನಾನು ತಲೆಗೆಡ್ಸ್ಕೊಳಕಿಲ್ಲ ನಾನು. ನೋಡ್ಲೆ, ಸುಮಾರು ನಮ್ಮ ಮನೆಗೆ ಬರೋಕೆ ಒಪ್ಕೋ. ನಿನ್ನ ಗಂಡ ತಿರುಗಿ ನೋಡಿಲ್ವಂತಲ್ಲ ಹಿರಿಗಂಡ, ಅವ್ನು ಅಲ್ತವಿದ್ದಾನಂತಲ್ಲ, ಅವ್ನು ಯಾವುದೇ ಕಾರಣಕ್ಕೂ ಬರೋಕಿಲ್ಲ, ಸರಿಯಾ? ಏನಿದ್ರು ನೀನು ನನ್ನ ಇರ್ತೀನಿಯ.
ಏ ಬಿಡು ಸುಮ್ಮನೆ ನಿನ್ ಕೈಯ, ಸುಮ್ಮನೆ ನನ್ಗೆ ಉಚ್ಕಿತ್ ಬರ್ಸ್ಬೇಡ ನೀನು. ಆಮೇಲೆ ಸರಿಯಾಗಿ ಹೇಳ್ಬಿಡ್ತೀನಿ, ಕಿರ್ಚ್ಕೊಬಿಡ್ತೀನಿ. ಆಮೇಲೆ ಎಲ್ಲ ಕೇಳಿಸ್ಕೊಂಡು ಓಡ್ ಬರ್ಬೇಕು, ಇದೇಕಪ್ಪ ಹಿಂಗೆ ಕಿರ್ಚ್ಕೊಂಡವಳು ಅಂತ. ಓ ಒಂದ್ಸತಿ ಹೇಳ್ರೆ ಅರ್ಥ ಆಕವ ನಿನ್ಗೆ? ಬಿಡು ನೀನು.
ಏ ಬರ್ಲಿ ಬಿಡು, ಬರ್ಲಿ ಬಿಡ್ಲೆ, ಒಳ್ಳೆ ಕೆಲಸ ಆಯ್ತು. ನಾನೇ ಜನ ಸೇರ್ಸೋದು ಅನ್ಕೊಂಡಿದ್ದೆ, ನೀನೇ ಸೇರಿಸ್ತೀನಿ ಅಂದ್ರೆ ಇನ್ನೂ ಒಳ್ಳೇದೇ ತಾನೇ.
ಬಿಡು ಬಿಡು ಮುಂಡೆ ಮಗನೆ.
ಹೋಗು ಹೋಗು, ಎಲ್ಗೋದಿ ಹೋಗು, ಒಂದಲ್ಲ ಒಂದಿವ್ಸ ಬರ್ಲೇಬೇಕು ನೀನು.
ಹೋಗು, ಬಾಯಿ ಮುಚ್ಕೊಂಡು ಬಂದಿರುವೆ ನಾನೇ ಇಲ್ಲಿ ದೊಡ್ಡ ಮನ್ಸು ನಂಗೆ.
ಹೋದೆ ಆಯಿತು, ಗೊತ್ತಕ್ಕಂತ ನನಗೂ ನನ್ನ ಕೈನೇ ಕಿತ್ಕೊ ಹೋಯ್ತಿದ್ಯಲ್ವಾ? ಹೋಗು ಹೋಗು, ನಾನು ಹೋಗ್ಬಿಟ್ಟು ಪಟೇಲಪ್ಪ ತಕ್ಕ ನ್ಯಾಯ ಕೊಡ್ತೀನಿ ಕತ್ ಹೋಗು.
ಕೊಡೋಗು ಹೋಗಿ, ನೀನೇ ಎದ್ರಕೊಂಡು ನಡ್ಗಕ್ಕಿಲ್ಲ ನೀನು ಕೊಡ್ತೀನಿ ಅಂದ್ರೆ ಏನು ಎದ್ರಕೊಂಡು ನಡ್ಗಕ್ಕಿಲ್ಲ, ಹೋಗು.
ನಿಂತ್ಕೊ ಮಾತಾಡ್ಲಿ, ಅದಕ್ಕೆ ಹೋಯ್ತಾ ಇದ್ದೀನಿ ನೀನು, ಬೈತಾ ಹೋಯ್ತಾ ಇಲ್ಲೇ ಮಾತು ನಿಂದು. ನಿಂತ್ಕೊ ಮಾತಾಡು, ದಕ್ಷ ತೆಗಿದ್ರು ನೀನು.
ಏ ಹೋಗಲೇ, ನಿನ್ಗೆ ಯಾವನ್ ಎದ್ರಕೊಂಡು ನಿನ್ಗೆ ಎದ್ರಕೊಂಡು ಕೂತಿದ್ನ ನಾನು? ಹೊರಲ್ಲ ಮುಚ್ಕೊಂಡು ಏನು ಎದ್ರಕೊಂಡು ನಡುಕ್ತಾರ ನಿನ್ಗೆ?
ಆಯ್ತು ಹೋಗು ಹೋಗು. ಅವ್ ಬಡಿತದೆ ನಿನ್ಗೇನು ಮಾಡೋ ಕೆಲಸ ಇಲ್ವಾ? ಸುಮ್ಕಿರ್ಲ ಏನ್ಲ ನನ್ನ ಎರ್ತಿ ಕೊಟ್ಟು ನಾನು ಮಾತಾಡಕ್ಕೆ ಏನ್ಲ ಏನ್ಲ ಕೆಲಸ ಪಲ್ಸ ಅಂತಿದೆಯಲ್ಲ? ಇಲ್ಲ ಬಾಯ, ಇವತ್ತು ಇರ್ತೀನಿ ನಾನು ಕರ್ಕೊಂಡು ಹೋದಾಗ ನ್ಯಾಯ ಬಳಸ್ಬೇಕಾಗಿತ್ತು ಕಲ. ಅವು ಏನ್ಲ ಮಾಡೋದು, ನಮ್ಮ ಅತ್ತೆ ಮಗಳು ಮದುವೆ ಆಯ್ತಾಳೆ ಅನ್ಕೊಂಬಿಟ್ಟೆ ಕಲ. ನಾನು ಇಲ್ಲಾಂದ್ರೆ ಇವಳನ್ನೇ ಚೆನ್ನಾಗಿ ನೋಡ್ಕೊಳ್ಳೋನು. ಬಡ್ಡೆ ತಾವು ಎಲ್ಲರಿಗೂ ವಿಷಯ ಗೊತ್ತಾಗ್ಬಿಟ್ಟು ಯಾರು ಏನು ಕೊಡಕ್ಕಿಲ್ಲ ಅಂತಾರೆ ಕಲ. ನಮ್ಮ ಅವ್ವನು ನೆನೆಸ್ಲು ಹೋಗಿತ್ತು ತಿಪ್ಲಾಪುರಕ್ಕೆ, ಅಲ್ಲುವೇ ಅಲ್ಲಿಗಂಟು ವಿಷಯ ಹೋಗೋದು ನೋಡು. ಬಡ್ಡೆ ತಾವು ಯಾವ ಹೇಳ್ಬಿಟ್ಟವಲ್ಲ, ನಾವು ಏನು ಕೊಡಕ್ಕಿಲ್ಲ ಅಂದ್ರಂತೆ. ಅಕ್ಕೆ ಇನ್ನೇನು ಮಾಡಿ ನಾನು ಒಂದ್ಸುತ್ತ ಕುಡಿ ಬೇರೆ ಇವಳು ಹೊಟ್ಟೆ ಒಳಗೆ ಬೆಳೀತದಲ್ಲ, ಅದಕ್ಕೆ ಹೆಂಗಾರ ಕರ್ಕೊಂಡು ಹೋಗ್ಬಿಟ್ಟು ಇವಳನ್ನೇ ಮನೆಗೆ ಇರ್ಸ್ಕೊಬಿಡ್ದು ಅಂತಕಲ್ಲ. ಹೊಲವು ಕಿತ್ತೋದ್ ಬಡ್ಡೆ ಕಣ ನೀವು. ಅಯ್ಯೋ ಏನಾರು ಅನ್ಕೋಲ್ಲ, ನೀನು ಇಷ್ಟ ಬಂದಂಗೆ. ನಮ್ಮ ಅತ್ತೆ ಮಗಳು ಯಾಕೋ ನಮ್ಗೆ ಸಿಗ್ತಾಳೆ, ಮದುವೆ ಆಗ್ಬೋದು ಅನ್ಕೊಂಡ್ರೆ ಅವಳು ಕೈ ಕೊಟ್ಲು ಕಲ, ಆಯ್ಕಿಲ್ಲ ಅಂದ್ಲು. ಮಕ್ಕು ಅರ್ಧಂಗೆ ಹೇಳ್ಬಿಟ್ಲು, ನಾನು ಮದುವೆ ಹಾಕಿಲ್ಲ ನಿನಗೆ ಹಂಗೆ ಹಿಂಗೆ ಅಂತ ಬಾಯಿ ಬಂದಂಗೆ ಓದ್ಬಿಟ್ಲು ಕಲ. ಅದಕ್ಕೆ ಭಾಳ ಬೇಜಾರಾಗ್ಬಿಟ್ಟದೆ ಕಲ ನನಗೆ. ಅದಕ್ಕೆ ಇವಳನ್ನೇ ಕರ್ಕೊಂಡೋಗಿ ಇರ್ಸ್ಕೊತೀನಿ ಹಂಗಾರು ಮಾಡಿ. ಏನಾದ್ರು ಗಂಡ ಏನು ಇವಳು ಇಷ್ಟಪಡ್ತಾ ಇಲ್ವಲ್ಲ, ಅಲ್ತ ಸೇರ್ಕೊಬಿಟ್ಟಾನೆ ಅಂತ ಕರ್ಕೊಂಡೋಗಿ ಇರ್ಸ್ಕೊತೀನಿ. ಇರ್ಸ್ಕತಿ ಇರ್ಸ್ಕತಿ ಕಳ್ಸ್ಕೊಡ್ತಾರೆ ಹೋಗು, ಬರಲ್ಲ ನೋಡಿ ಕಳಿಸ್ತಾರೆ ನಿನಗೆ. ಯಾವ ಬಟ್ಟೆ ನೋಡ್ತೀನಿ ನಾನು ಮುಟ್ಲಿ ಸುಮ್ಕಿರ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.